ಎಂತಹ ವಿಚಾರಣೆ ಆಗಲಿ ಅದನ್ನೆಲ್ಲವನ್ನು ಕೂಡ ಪಾಸಿಟಿವ್ ತಗೊಂಡು ದೇವರಿದ್ದಾನೆ ಅಂತ ಹೇಳಿ ಜೀವನನ ಮುನ್ನಡೆಸ್ಕೊಂಡು ಹೋಗುವಂಥ ನಟಿ Niveditha Gowda ಅವರು ಇವತ್ತು ನಮಗೆ ಮಾತು ಸಿಕ್ಕಿದ್ದಾರೆ. ಅವರೊಂದು ಸಿನಿಮಾದಲ್ಲಿ ಒಂದು ಸ್ಪೆಷಲ್ ಸಾಂಗ್ನಲ್ಲಿ ಮಿಂಚಿದ್ದಾರೆ. ಆ ಸಾಂಗ್ ಬಗ್ಗೆ ಮಾತಾಡ್ತಾ ಒಂದಿಷ್ಟು ವಿಚಾರಗಳನ್ನ ನಿವೇದಿತಾ ಅವ್ರ ಬಗ್ಗೆ ಕೆದ್ಕಣ ಮಾತಾಡ್ಸ್ತಾ ಹೋಗ್ತೀನಿ. ಮೇಡಮ್, ಹೇಗಿದ್ದೀರಿ ಮೊದಲಿಗೆ?
ಗುಡ್, ನೀವು ಹೇಗಿದ್ದೀರಾ?
ನೈಸ್ ಮೇಡಮ್. ಮೇಡಮ್, ತುಂಬ ದಿನ ಆಗಿತ್ತು ನಿಮ್ಮ ಮಾತಾಡಿಸಿ, ಸುಮಾರು ವಿಚಾರಗಳಿದ್ವು ಮಾತಾಡುವಂಥದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ಸಿನಿಮಾ ಇಂಡಸ್ಟ್ರಿಗೆ ಬಂದಿರುವಂಥದ್ದು ನಿವೇದಿತಾ ಅವರು ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ಸಿನಿಮಾ ಬಗ್ಗೆ ಏನೇನು ಕೆಲಸಗಳು ನಡೀತಾ ಇದೆ ಮೇಡಮ್ ಈಗ?
ಇವಾಗ ಒಂದು ಮೂವಿ ಡಬ್ಬಿಂಗ್ ನಡೀತಾ ಇದೆ, ಮತ್ತು ಇವಾಗ ಸಾಂಗ್ ರಿಲೀಸ್ ಆಗ್ತಿದೆ. ಇನ್ನೊಂದು ಸಾಂಗ್ ಶೂಟ್ ಇದೆ ನೆಕ್ಸ್ಟ್ ಮಂತಲ್ಲಿ, ಮತ್ತು ನೆಕ್ಸ್ಟ್ ಫೆಬ್ರವರಿಯಿಂದ ಮತ್ತೆ ಮೂವಿ ಶೂಟ್ಸ್ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ.
ವಿಶೇಷವಾಗಿ ನಿವೇದಿತಾ ಒಂದು ಸ್ಪೆಷಲ್ ಸಾಂಗ್ ಮೂಲಕ ಒಂದು ಹೊಸ ಅಲೆ ಎಬ್ಸಿದ್ದಾರೆ ದಿಗಂತ್ ಅವ್ರ ಜೊತೆಗೆ ನಟಿಸೋ ಮೂಲಕ. ಆ ಸಾಂಗ್ ಬಗ್ಗೆ ಏನು ಹೇಳ್ತೀರಿ ನಿವೇದಿತಾ ಅವರು?
ಸಾಂಗ್ ಅಂತೂ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೀವು ಆಲ್ರೆಡಿ ಕೇಳಿರ್ತೀರ ಲಿರಿಕ್ಸ್ ಎಲ್ಲ, ಮತ್ತು ಸಾಂಗು ಕೂಡ ಕೇಳೋದಕ್ಕೂ ಚೆನ್ನಾಗಿದೆ. ತುಂಬ ಎಕ್ಸೈಟ್ಮೆಂಟ್ ಇತ್ತು ಶೂಟ್ ಮಾಡೋ ಟೈಮಲ್ಲಿ. ಆ್ಯಂಡ್ ಇವಾಗ ರಿಲೀಸ್ ಆಗ್ತಾಯಿದೆ ಮೂವಿ ಕೂಡ ನವೆಂಬರ್ 7 ರಿಲೀಸ್ ಆಗ್ತಿದೆ. ನಾನು ಲಿರಿಕಲ್ ವೀಡಿಯೋ ಮಾತ್ರ ನೋಡಿರೋದು. ವೀಡಿಯೋ ಸಾಂಗ್ ನೋಡೋದಕ್ಕೆ ಫುಲ್ ಹೇಗೆ ಬಿಗ್ ಸ್ಕ್ರೀನಲ್ಲಿ ಹೇಗೆ ಕಾಣಿಸ್ತೀನಿ ಅಂತ ನೋಡೋಕೆ ತುಂಬ ಎಕ್ಸೈಟ್ಮೆಂಟ್ ಇದೆ.
ನಿವೇದಿತಾ ಅವ್ರನ್ನ ಹೀರೋಯಿನ್ ಆಗಿ ಮೊದಲಿಗೆ ಎಂಟ್ರಿ ಕೊಡಬೇಕು ಅನ್ನೋ ಆಸೆ ನಿಮ್ಮ ಫ್ಯಾನ್ ಫಾಲೋಯಿಂಗಲ್ಲಿ ತುಂಬ ಜನಗಿತ್ತು. ತುಂಬ ಜನ ಅದನ್ನು ಕಮೆಂಟ್ ಕೂಡ ಮಾಡಿದಂಥ ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ನೀವು ಬೇಗ ಹೀರೋಯಿನ್ ಆಗಿ ಮೇಡಮ್ ಅಂತ ಮಾತುಗಳನ್ನು ಹೇಳಿದ್ರು, ನಾಯಕಿಯಾಗಿ ನಾಯಕಿ ನಟಿಯಾಗಿ ಬನ್ನಿ ಅನ್ನೋ ಮಾತುಗಳನ್ನು ತುಂಬ ಜನ ಹೇಳಿದರು. ಹಾಗಾಗಿ ಯಾಕೆ ಮೊದಲಿಗೆ ಈ ಹಾಡುಗಳ ಮೂಲಕ ಸ್ಪೆಷಲ್ ಸಾಂಗ್ ಮೂಲಕ ಎಂಟ್ರಿ ಆಗಬೇಕಾಗಿ ಬಂತು ಅಂತ?
ಅಂದರೆ ಮೂವೀಸ್ ಮಾಡಿದ್ದೀನಿ, ಬಟ್ ಅದು ಇನ್ನೂ ವರ್ಕ್ ನಡೀತಾ ಇದೆ. ಡಬ್ಬಿಂಗ್, ರೀ ರೆಕಾರ್ಡಿಂಗ್, ಎಡಿಟಿಂಗ್ ಎಲ್ಲ ನಡೀತಾ ಇದೆ. ಸೊ ಫಸ್ಟ್ ಬಂದಿದ್ದೆ ಈ ಮೂವಿ. ಸೊ ಅದು ನನ್ನ ಹ್ಯಾಂಡಲ್ಲಿ ಏನೂ ಇಲ್ಲ, ಇದರಿಂದನೇ ಬರಬೇಕು ಅಥವಾ ಅದರಿಂದನೇ ಬರಬೇಕು ಅಂತ. ಯಾವ್ದು ಫಸ್ಟು ಫಿನಿಶ್ ಆಯಿತು ಅದು ಬಂದಿದೆ. ಬಟ್ ನೋ ಪ್ರಾಬ್ಲಮ್, ನನಗಂತೂ ಸಾಂಗ್ ಆಗಲಿ ಮೂವಿ ಆಗಿರಲಿ ಎಲ್ಲ ನಂಗೆ ಇಷ್ಟ ಇಷ್ಟ ಆಗಿರೋದೇ ಮಾಡ್ತಿರೋದು. ಸೊ ಯಾವ್ದು ಬಂದ್ರೂ ಖುಷಿನೇ.
ಓಕೆ, ನಿವೇದಿತಾ ಈ ಸ್ಪೆಷಲ್ ಸಾಂಗ್ಸ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾಕಂದರೆ ನಾರ್ಮಲಿ ಒಬ್ಬರು ಹೀರೋಯಿನ್ ಅಂತ ಅಥವಾ ಒಬ್ಬ ನಾಯಕಿಗೆ ಫ್ಯೂಚರ್ ಕಂಡ್ಕೋಬೇಕು, ಜರ್ನಿ ಕಂಡ್ಕೋಬೇಕು ಅಂತ ಬಂದಾಗ ಬಾಲಿವುಡಲ್ಲಿ ಬೇರೆ ಕಲ್ಚರ್ ಇರುತ್ತೆ, ಬಟ್ ಇಲ್ಲಿ ಕಲ್ಚರ್ ಬೇರೆ. ಕನ್ನಡ ಇಂಡಸ್ಟ್ರಿ ಅಂತ ಬಂದಾಗ ಪಾತ್ರಗಳು ಒಳ್ಳೆ ಪಾತ್ರಗಳು ಮಾಡೋ ಮೂಲಕ ಬರಬೇಕು ಅನ್ನೋದು. ಬಟ್ ಬಾಲಿವುಡಲ್ಲಿ ಒಂದು ಒಳ್ಳೆ ಸಾಂಗಲ್ಲಿ ಕಾಣಿಸ್ಕೊಂಡ್ರೂ ಅವರನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸುವಂಥ ಒಂದು ವಾತಾವರಣ ಇದೆ. ಹಾಗಾಗಿ ಈ ಸ್ಪೆಷಲ್ ಸಾಂಗ್ ಬಗ್ಗೆ Niveditha Gowda ಏನು ಹೇಳ್ತಾರೆ?
I feel that song ಚೆನ್ನಾಗಿದ್ದರೆ ಏನೇ ಆಗಿರಲಿ ನಾನು ಚೆನ್ನಾಗೇ ಇದ್ದರೆ ಎಲ್ಲ ಓಕೆನೇ. ನನಗೆ ನೀವು ಇವಾಗ ಈ ಥರ ಕ್ವೆಶ್ಚನ್ ಕೇಳಿದಾಗ ನಾನು ಯೋಚನೆ ಮಾಡ್ತಿದ್ದೀನಿ, ಹೌದಾ ಹಿಂಗೂ ಇರತ್ತಾ, ಆ ಥರ ಇರತ್ತಾ ಅಂತ. ನಂಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಇಲ್ಲಿ ಇಂಡಸ್ಟ್ರೀಲಿ ಹೇಗೆ, ಬಾಲಿವುಡಲ್ಲಿ ಡಿಫ್ರೆನ್ಸ್ ಹೇಗಿರುತ್ತೆ ಅಂತ. ನನಗಂತೂ ಸಾಂಗ್ ಚೆನ್ನಾಗಿತ್ತು, ಟೀಮ್ ಚೆನ್ನಾಗಿತ್ತು ಅಂದರೆ ನಂಗೆ ಓಕೆ. ಇನ್ಫ್ಯಾಕ್ಟ್ ಸಾಂಗ್ಸ್ ಇನ್ನೂ ಚೆನ್ನಾಗಿರುತ್ತೆ, ಬೇಗ 2-3 ಡೇಸಲ್ಲಿ ಶೂಟಿಂಗ್ ಮುಗ್ದೋಗುತ್ತೆ. <laughs> ಸೇಮ್ ಎಲ್ಲ ಮೂವಿ ಆದರೂ ತುಂಬಾ ಚೆನ್ನಾಗಿರುತ್ತೆ. ಆ ಎಕ್ಸ್ಪೀರಿಯೆನ್ಸೇ ಡಿಫ್ರೆಂಟ್ ಇರುತ್ತೆ, ಸಾಂಗ್ ಎಕ್ಸ್ಪೀರಿಯೆನ್ಸು ಡಿಫ್ರೆಂಟ್ ಇರುತ್ತೆ. ಸೊ ಯಾವುದಾದ್ರೂ ನನಗೆ ಯಾವುದಾದ್ರೂ okay, as long as team ಚೆನ್ನಾಗಿತ್ತು, ನಮಗೆ ಆ ಒಂದು ಓಕೆ ನನಗೆ ಫೀಲ್ ಆಗಬೇಕು, ಇದು ತುಂಬ ಚೆನ್ನಾಗಿ ನನಗೆ ಇಷ್ಟ ಆಗಬೇಕು. ಸೊ ಇದ್ದರೆ it's fine.
ನೀವು ಬೇರೆ ಭಾಷೆಯಲ್ಲಿ I think Telugu ಅಂತ ಅನ್ಸುತ್ತೆ, ಒಂದು ಆಲ್ಬಮ್ ಸಾಂಗನ್ನು ಮಾಡಿದ. ಆ ಸಾಂಗ್ ತುಂಬ ಚೆನ್ನಾಗಿ ರೀಚ್ ಆಗಿತ್ತು. ಅದರಲ್ಲಿ ನಿಮ್ಮ ಲುಕ್ ವೈಸ್ ಒಂದು ತುಂಬ ಚೆನ್ನಾಗಿ ಎಲ್ರಿಗೂ ಇಷ್ಟ ಆಗಿತ್ತು. ಅಲ್ಲಿ ನಿಮ್ಮ ಬಗ್ಗೆ ಒಂದು ಒಂದು ಟಾಕ್ ಶುರುವಾಗಿತ್ತು. ಸೊ ಆ ಇಂಡಸ್ಟ್ರಿಯಲ್ಲಿ ನಿವೇದಿತಾ ಅವರು ಎಷ್ಟು ಬ್ಯುಸಿ ಆಗಿದ್ದಾರೆ, ಏನಾದ್ರು ಕೆಲಸಗಳು ನಡೀತಾ ಇದೆಯಾ, ಹೇಗೆ ಮೇಡಮ್?
ಆ್ಯಕ್ಚುಲಿ ಏನಂದರೆ ನನಗೆ ಇವಾಗ ಮೂವೀಸ್ ಮಾಡ್ತಿದ್ದೆ, ಆಮೇಲೆ ಇದನ್ನ ತುಂಬ ರಿಯಾಲಿಟಿ ಶೋಸ್ ಮಾಡ್ತಿದ್ದೆ ಅಲ್ಲ, ಇಲ್ಲಿವರೆಗೂ ಮಾಡ್ತಾನೇ ಇದ್ದೆ. ಸೊ ಆವಾಗ ನನಗೆ ಬೇರೆ ಕಡೆ ಯೂಶ್ವಲಿ ಮೂವೀಸ್ ಚೂಸ್ ಮಾಡೋದು ಕಷ್ಟ ಆಗ್ತಿತ್ತು. ಯಾಕಂದ್ರೆ ಅದಕ್ಕೆ ಅಂತ ಅದಕ್ಕೆ ಟೈಮ್ ಕೊಡಬೇಕು, 15-20 ಡೇಸ್ ಕಂಟಿನ್ಯೂಸ್ ಆಗಿ ಕೊಡಬೇಕು, ಮತ್ತು ಟ್ರಾವೆಲಿಂಗ್ ಇರುತ್ತೆ, ಔಟ್ ಆಫ್ ಸ್ಟೇಷನ್ ಟ್ರಾವೆಲಿಂಗ್ ಹೋಗಬೇಕಾಗತ್ತೆ, ಎಲ್ಲ ಮಾಡಬೇಕಾಗತ್ತೆ. ಸೊ ಅದಕ್ಕೆ ನನಗೆ ಅಷ್ಟು ಟೈಮ್ ಮೂವೀಸಿಗೆ ಕೊಡೋಕ್ಕಾಗಿರಲಿಲ್ಲ, ರಿಯಾಲಿಟಿ ಶೋಸಲ್ಲಿ ಕಾನ್ಸಂಟ್ರೇಟ್ ಮಾಡ್ತಿದ್ದರಿಂದ. ಬಟ್ ಇನ್ಮೇಲಿಂದ I want to concentrate on movies. So ಅದಕ್ಕೆ ಸದ್ಯಕ್ಕಿಲ್ಲ, ಬಟ್ ಇವಾಗಿಂದ ಇರುತ್ತೆ.
ಓಕೆ, ದಿಗಂತ್ ಜೊತೆಗೆ ಆ್ಯಕ್ಟ್ ಮಾಡಿರುವಂಥದ್ದು, ಸಾಂಗ್ ಮಾಡಿದಂಥ ಹೇಗೆ ಬಂದಿದೆ ಅಂತ ಅನ್ಸುತ್ತೆ? ಯಾಕಂದರೆ ಲಿರಿಕಲ್ ವಿಡಿಯೋ ಮಾತ್ರ ನಾವೆಲ್ಲ ನೋಡಿದ್ವಿ. ವಿಡಿಯೋಸ್ ಫುಟೇಜ್ ಹೇಗೆ ಬಂದಿದೆ ಮೇಡಮ್ ಆ ಸಾಂಗಲ್ಲಿ? ನಿಮ್ಮ ಮತ್ತು ದಿಗಂತ್ ಕಾಂಬಿನೇಷನ್ ಹೇಗೆ ಕಾಣಿಸುತ್ತೆ?
ನಾನು ಆ್ಯಕ್ಚುಲಿ ವೀಡಿಯೋ ಸಾಂಗ್ ನೋಡಿಲ್ಲ, ಬಟ್ ನಾನು ಹೋಪ್ಫುಲ್ ಇದ್ದೀನಿ ತುಂಬ ಚೆನ್ನಾಗಿರುತ್ತೆ ಅಂತ. ಯಾಕಂದರೆ ಸ್ವಲ್ಪ ಅಲ್ಲೇ ಕಟ್ ಕಟ್ ಶಾರ್ಟ್ಸ್ ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿ ಬರ್ತಾಯಿತ್ತು. ಸೊ ಎಸ್, ಸಾಂಗ್ ತುಂಬ ಚೆನ್ನಾಗಿದೆ. Very excited to watch the video song.
Cinema ಹೆಸರು I am god ಅಂತ, ಆ ಸಿನಿಮಾದಲ್ಲಿ ಒಂದು ಸ್ಪೆಷಲ್ ಸಾಂಗ್ ಅಂತ. ಈ ಗಾಡ್ ಅಂತ ಬಂದಾಗ ದೇವರು ಅನ್ನೋದೊಂದು ಬಂದೇ ಬರುತ್ತೆ. ಸೊ ನಿವೇದಿತಾ ಅವರ ಜೀವನದಲ್ಲಿ ಈ ದೇವರು ಇಂಥ ವಿಚಾರಗಳು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅಂತ?
ಅಂದರೆ ನಾನು ಫುಲ್ಲು ನಂಗೆ ಗಣೇಶ ಗಾಡ್ ಅಂದರೆ ತುಂಬ ಇಷ್ಟ ನನ್ಗೆ. ಬಟ್ ನಾನು ಗಣೇಶ ಗಾಡ್ ಅಥವಾ ಎಲ್ಲ ಗಾಡ್ಸು ನಾನು ಫ್ರೆಂಡ್ ಥರ ಟ್ರೀಟ್ ಮಾಡ್ತೀನಿ. ನಾನು ಲೈಕ್ ದೇವರೇ ದೇವರೇ ಅಥವಾ ಒಂಥರ ಫ್ರೆಂಡ್ ಥರ ಇದು ನಂಗೆ ಬೇಕು, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತೀನಿ ಆ ಥರ. ಬಟ್ ಅಂದರೆ ತುಂಬ ಭಯ ಇಂದ ಇದ್ದು ಒಂಥರ ಆ ಥರ ಎಲ್ಲ ಇಲ್ಲ. ಬಟ್ I treat god ಒಂಥರ ಫ್ರೆಂಡ್ಲಿ, ಒಂಥರ ಆ ಥರ ಒಂಥರ ಇಷ್ಟಪಟ್ಟು ಪೂಜೆ ಮಾಡ್ತೀನಿ. ಇಷ್ಟಪಟ್ಟು ದೇವ್ರನ್ನ ಏನೇನು ಕೇಳ್ಕೊಬೇಕು ಕೇಳ್ಕೊಳ್ತೀನಿ.
ನೀವು ಸೋಷಿಯಲ್ ಮೀಡಿಯಾ ಸ್ಟಾರ್ ಆ್ಯಕ್ಚುಲಿ, ಯಾವಾಗಲೂ ತುಂಬ ಆ್ಯಕ್ಟಿವ್ ಆಗಿರ್ತೀರ. ಅಲ್ಲಿ ಬರುವಂಥ ಒಳ್ಳೆ ಕಮೆಂಟ್ಸನ್ನು ಅಷ್ಟೇ ಚೆನ್ನಾಗಿ ತಗೊಳ್ತೀರಾ ಮತ್ತು ಬ್ಯಾಡ್ ಕಮೆಂಟ್ಸನ್ನು ಕೂಡ ಅದ್ರ ಬಗ್ಗೆ ಅಷ್ಟೇ ಇಗ್ನೋರ್ ಆಗಿ ನೋಡ್ತೀರಾ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಒಂದಿಷ್ಟು ಇನ್ಸಿಡೆಂಟ್ಗಳನ್ನು ನೀವು ನೋಡಿದ್ರಿ, ರಮ್ಯಾ ಅವ್ರ ವಿಚಾರಕ್ಕೂ ಸಂಬಂಧಪಟ್ಟ ಹಾಗೆ ಒಂದು ಬ್ಯಾಡ್ ಕಮೆಂಟ್ಸ್ ಬಂದಾಗ ಅವ್ರು ಹೇಗೆ ರಿಯಾಕ್ಟ್ ಮಾಡಿದ್ರು ಅಂತೇಳಿ. ನಿವೇದಿತಾ ಅವರು ಅಂಥ ಸ್ಟೆಪ್ಸ್ ತಗೊಳ್ಳೋದಕ್ಕೆ ಸಾಕಷ್ಟು ಬ್ಯಾಡ್ ಕಮೆಂಟ್ಸ್ಗಳು ಬಂದಂಥ ಉದಾಹರಣೆಗಳಿದೆ. ಸೊ ಹಾಗೆ ನಿವೇದಿತಾ ಅವ್ರು ಯಾಕೆ ಅಂತ ಒಂದು ಸ್ಟೆಪ್ಸ್ಗಳು ತಗೊಂಡು ಮುಂದೆ ಮನಸ್ಸು ಮಾಡಲಿಲ್ಲ ಅಥವಾ ತಗೊಂಡಿದ್ದಾರೆ ಹೇಗೆ ಮೇಡಮ್?
ಇಲ್ಲ, ಆ್ಯಕ್ಚುಲಿ ನಾನು ತೊಗೊಂಡಿಲ್ಲ. ಬಟ್ ಅವ್ರದ್ದು ನೋಡಿದಾಗ ಅನಿಸ್ತು, ಓಕೆ ಮೇ ಬಿ ನಾನು ಈ ಥರ ಮಾಡಬೇಕು, because ಅದು ತುಂಬ ಗುಡ್ ಮೂವ್ ಅದು. ಯೂಶ್ವಲಿ ಯಾರಿಗೂ ರೈಟ್ಸೇ ಇಲ್ಲ, I mean ಇಲ್ಲ, ತಪ್ಪು ಆ್ಯಕ್ಚುಲಿ. ರೈಟ್ಸ್ ಅನ್ನೋದಕ್ಕಿಂತ ಇದು ತಪ್ಪು ಆ್ಯಕ್ಚುಲಿ. ಬೇರೆಯವ್ರನ್ನ ಹರ್ಟ್ ಮಾಡೋದು ತುಂಬಾ ದೊಡ್ಡ ತಪ್ಪು. ಇವಾಗ ನಾವೇ ಇವಾಗ ಯಾರಾದರೂ ಕಾಮೆಂಟ್ ಹಾಕಿರ್ತಾರೆ, ನಮ್ಮನ್ನ ಇಷ್ಟಪಡೋರು ಅವ್ರಿಗೇನಾದರೂ ಕಮೆಂಟ್ ಹಾಕಿದ್ರೆ ಏನಕ್ಕೆ ಹಿಂಗೆ ಮಾತಾಡ್ತಿದ್ದಾರೆ ಅಂದರೆ ಅವ್ರು ಇಮಿಡಿಯೇಟಾಗಿ ಹಾಕ್ತಾರೆ, ನೀನು ಯಾರು ಹೇಳೋದಕ್ಕೆ, ನಾನು ಅವ್ರಿಗೆ ತಾನೇ ಹೇಳೋದು ಅಂತ. ಸೊ ನಿಮಗೆ ತಗೊಳಕ್ಕಾಗಿಲ್ಲ ಅಂದರೆ ಬೇರೆಯವ್ರಿಗೆ ಎಷ್ಟು ಈಸಿಯಾಗಿ ಹೇಳ್ತೀರಾ ಆ ಥರ. It's a very nice thing. Maybe some day ನಾನು ಕೂಡ ತಗೊಳ್ಬೋದು. ಇಲ್ಲಿಗೆ ಸದ್ಯವರೆಗೂ ತೊಗೋಬೇಕಂತ ಅನಿಸಿರ್ಲಿಲ್ಲ, ಬಟ್ ಅದು ಇನ್ಸ್ಪಿರೇಷನ್ ಅದು. ಆ ಥರ ಮಾಡಿದ್ರಿಂದ ಓಕೆ, ಈ ಥರ ನಾವು ಮಾಡ್ಬೋದಲ್ಲ ಅಂತ ಅನಿಸ್ತು.
ಅತಿ ಹೆಚ್ಚು ಪೋಸ್ಟ್ಗಳನ್ನು ಹಾಕಿದಾಗ ಅತಿ ಹೆಚ್ಚು ಬ್ಯಾಡ್ ಕಮೆಂಟ್ಸ್ ಬರೋದು ನಿವೇದಿತಾಗೆ, ಎಸ್ಪೆಷಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ನೋಡಿದಾಗ ಸಂದರ್ಭದಲ್ಲಿ. ನೀವು ಯಾವುದೇ ಕಮೆಂಟ್ ಒಂದು ಪೋಸ್ಟ್ ಮಾಡಿದ್ರು ಕೂಡ, ಯಾವುದೇ ಒಂದು ರೀಲ್ಸನ್ನು ಶೇರ್ ಮಾಡಿದ್ರು ಅದರಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು 100ರಲ್ಲಿ ಒಂದು 90% ಅಷ್ಟು ಬ್ಯಾಡ್ ಕಮೆಂಟ್ಸ್ ಇರುತ್ತೆ. ಹಾಗಾಗಿ ತುಂಬ ಸ್ಟ್ರಾಂಗ್ ಡಿಸಿಷನ್ ತಗೋಬೋದು ಅಂತ ಅನ್ಸುತ್ತಲ್ವ, ಈಗ ರಮ್ಯ ಅವರು ತಗೊಂಡು ಹಾಗೇನೆ?
ಅಂದರೆ ನನಗೆ ಯೂಶ್ವಲಿ ಸೈಬರ್ ಲಾಸ್ ತುಂಬ ಡಿಫ್ರೆಂಟ್ ಇರುತ್ತೆ. ನಾನು ಇದನ್ನು ಒಂದು 4-5 ಇಯರ್ಸ್ ಮುಂಚೆ ಏನೋ ಒಂದು ಸಲ ಮಾಡಿದ್ದೆ. ಬಟ್ ಆವಾಗ ಸ್ವಲ್ಪ ಏನೋ ಡಿಫ್ರೆನ್ಸ್ ಇತ್ತು, ಏನೋ ಡಿಫ್ರೆಂಟಾಗಿತ್ತು, ನಂಗೆ ಅಷ್ಟು ಸರಿಗೆ ನೆನಪಿಲ್ಲ. ಬಟ್ ಆಮೇಲೆ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಯಾಕಂದರೆ ಓಕೆ, ಇವು ಈ ಕಮೆಂಟ್ ಮಾಡೋರು ಅಂಡರ್ ಏಜ್ ಇರ್ತಾರೆ ಒಬ್ಬೊಬ್ಬರು, ಅಥವಾ ಏನಿರುತ್ತೋ ಸುಮ್ಮನೆ ಅದಕ್ಕೇನು ಆಯಿತು, ಏನೋ ಒಂದು ಮಾಡಿಕೊಳ್ಳಿ, ನಮ್ಮ ಹೆಂಗಿರು ನಮ್ಮ ಆಪ್ಷನ್ ಡಿಲೀಟ್ ಆಪ್ಷನ್ ಅಂತ ಇದ್ದೇ ಇರುತ್ತೆ, ಒಂದು ಆಪ್ಷನ್ ಇರುತ್ತೆ ಅಂತ ಸುಮ್ಮನೆ ಬಿಟ್ಟಿದ್ದೆ. ಸೊ ಅದ್ರ ಬಗ್ಗೆ ನಾನು ಅಷ್ಟು ತಲೆ ಕೆಡ್ಸ್ಕೊಂಡಿರಲಿಲ್ಲ. ಬಟ್ ತುಂಬ ತೀರಾ ಆಯಿತು ಅಂದರೆ ಡೆಫಿನೆಟ್ಲಿ ನಾನು ಕೂಡ ಮಾಡ್ತೀನಿ.
ಮೇಡಮ್, ಒಂದಿಷ್ಟು ಪರ್ಸ್ನಲ್ ಲೈಫ್ ಸುತ್ತ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಹೋಗೋಣ ಅಂತೇಳಿ. ಮೇಡಮ್, ಪರ್ಸ್ನಲ್ ಲೈಫ್ ಹೇಗಿದೆ? ನಿವೇದಿತಾ ಅವರು ಈಗ ಸಿಂಗಲ್, ಹೇಗೆ ನಡೀತಾ ಇದೆ ಲೈಫ್ ಮೇಡಮ್?
ಚೆನ್ನಾಗಿ ನಡೀತಿದೆ. ಬ್ಯುಸಿ ಆಗಿದ್ದೀನಿ, ಇಲ್ಲಾಂದರೆ ಟ್ರಾವೆಲ್ ಮಾಡ್ತಿರ್ತೀನಿ. ಏನೋ ದಿನ ಹೆಂಗಾದರೂ ಮಾಡಿ ಆಕ್ಯುಪೈಡ್ ಆಗಿದ್ದೇ ಇರ್ತೀನಿ. ಏನಾದರೂ ಒಂದು ಇಲ್ಲಾಂದರೆ ಹಾಗೆ ಫ್ರೆಂಡ್ಸ್ನ ಮೀಟ್ ಮಾಡ್ತಿರ್ತೀನಿ, ಜಿಮ್ ಹೋಗ್ತಿರ್ತೀನಿ. ಸೊ ಆಲ್ಮೋಸ್ಟ್ ನನ್ನ every day activity full packed ಆಗಿದೆ. So it's going really nice.
ಮನೆ ಕಡೆಯಿಂದ ಹೇಗೆ ಸಪೋರ್ಟ್ ಇದೆ ನಿವೇದಿತಾ ಅವರಿಗೆ? ಮನೆ ಕಡೆಯಿಂದ ಸಿನಿಮಾ ಇಂಡಸ್ಟ್ರಿಗೆ ಬ್ಯುಸಿ ಆಗಿರೋ ಬಗ್ಗೆ ಅಮ್ಮ ಆಗಿರೋ ತಂದೆ ಆಗಿರ್ಬೋದು, ಯಾವ ಥರ ಒಂದು ಸಪೋರ್ಟಿವ್ ಆಗಿ ನಿಮಗೆ ನಿಂತ್ಕೊಂಡಿದ್ದಾರೆ?
ಮಮ್ಮಿ ಪಾಪ ಇಬ್ಬರೂ ಸಪೋರ್ಟಿವ್ ಆಗಿದ್ದಾರೆ. ಚೆನ್ನಾಗಿ ಮಾಡು, ಚೆನ್ನಾಗಿರೋ ಪ್ರಾಜೆಕ್ಟ್ಸ್ ಚೂಸ್ ಮಾಡು ಅಂತಾರೆ. ಏನಾದ್ರು ಓಕೆ ಮಾಡಿದಾಗ ನಾನು ಫಸ್ಟ್ ಹೇಳೋದೇ ನಮ್ಮ ಪೇರೆಂಟ್ಸ್ಗೆ. ಆವಾಗ ಓ ಹೌದಾ, ತುಂಬ ಖುಷಿ ಆಯಿತು ಅಂತ ಖುಷಿ ಪಡ್ತಾರೆ. <laughs> ಸೊ ವೆರಿ ಸಪೋರ್ಟಿವ್, ಏನು ನಿಂಗೆ ಇಷ್ಟ ಆಗಿದ್ದೆಲ್ಲ ಮಾಡು ಅಂತ ಅಂತಾರೆ.
ಸಾಮಾನ್ಯವಾಗಿ ಒಂದು ಮದುವೆ ಆಗಿ ಅಥವಾ ಬ್ರೇಕಪ್ ಆದ ನಂತರ ಅಥವಾ ಡಿವೋರ್ಸ್ ಆದ ನಂತರ ಮುಂದೆ ಏನು ಅನ್ನೋದೊಂದು ಪ್ರಶ್ನೆ ಇದ್ದೇ ಇರುತ್ತೆ ನಿವೇದಿತಾ ಅವರಿಗೆ. ಆ ಸಿಚುವೇಶನ್ ಹೊರಗಡೆ ಬಂದಮೇಲೆ ಮುಂದೆ ಏನು ಅನ್ನೋದ್ರ ಬಗ್ಗೆ ನಿವೇದಿತಾ ಅವರು ಹೇಗೆ ಡಿಸೈಡ್ ಆಗಿದ್ರು ಮತ್ತು ಅದನ್ನು ಆ ಗೋಲಲ್ಲೇ ಇದ್ದೀರಾ ಹೇಗೆ ಮೇಡಮ್?
I think ನನಗೆ ಅಂತೂ I want to be very financially independent and ನನಗೆ ತುಂಬ ವರ್ಕ್ ಮಾಡಬೇಕು ಅದೆಲ್ಲ ತುಂಬ ಆಸೆ ಇದೆ. ಮೂವಿ ಕೆರಿಯರ್ ಅಂದರೆ ಓಕೆ, ಮೂವಿ ಇಲ್ಲ ಅಂದರೆ ನಂಗೆ ಬೇರೆ ಪ್ಲ್ಯಾನ್ ಬಿ ಆಪ್ಷನ್ಸ್ ತುಂಬ ಇದೆ. ಇಲ್ಲಿ ಮೂವಿ ಆಗಿಲ್ಲ ಅಂದರೆ ನಾನು ಯೂಟ್ಯೂಬರ್ ಆಗ್ತಿದ್ದೆ. ಮುಂಚೆನೂ ಮಾಡ್ತಿದ್ದೆ, ನಾನು ಸ್ಟಾಪ್ ಮಾಡಿದ್ದೆ, ಅದನ್ನು ಬ್ಯಾಕಪ್ ಇತ್ತು. ಅದು ವರ್ಕ್ ಆಗಿಲ್ವಾ, ಹೆಂಗೆ ನನಗೆ ಏನಾದರೂ ಬಿಸ್ನೆಸ್ ಮಾಡೋಣ ಅನ್ನೋ ಐಡಿಯಾ. ಇವಾಗ ನಮ್ಮ ಪಪ್ಪ ಹಂಗೆಲ್ಲ ಕೇಳಿದ್ರೆ ಸಪೋರ್ಟ್ ಮಾಡೇ ಮಾಡ್ತಾರೆ, ಅವ್ರು ಇಲ್ಲ ಅಂತ ಯಾವತ್ತೂ ಅಂದಿರಲ್ಲ. ಸೊ ಅದು ನಂಗೆ ತುಂಬ ಆಪ್ಷನ್ಸ್ ಇದೆ. ನಾನು ಯಾವುದಕ್ಕೂ ಇದೊಂದೇ ಮಾಡಬೇಕು ಅದೊಂದೇ ಮಾಡಬೇಕು ಅಂತ ಸ್ಟಿಕ್ ಆನ್ ಆಗಿಲ್ಲ. ಯಾವ್ದು ವರ್ಕ್ ಆಗುತ್ತೋ ಅದನ್ನು ಮಾಡ್ತೀನಿ, ಯಾವ್ದು ವರ್ಕ್ ಆಗಿಲ್ಲ ಅಂದರೆ I just want to be very financially independent. As a woman it's very important. ಅವರು ಒಂದು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಷ್ಟೇ ನನ್ನ ಗೋಲು. ಯಾವಾಗಿಂದನೂ ಇದ್ದೀನಿ. ಮದುವೆ ನಾನು 18 ಇಯರ್ಸ್ ಇದ್ದಾಗಿಂದನೇ ನಾನು ಅರ್ನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಮ್ಮ ಪಪ್ಪ ಮಮ್ಮಿನ ಏನೂ ನಾನು ಒಂದು ಇಷ್ಟು ನಾನು ದುಡ್ಡು ಕೇಳಿಲ್ಲ, ನಾನು ಯಾರನ್ನೂ ಕೇಳೋದು ಇಲ್ಲ. So that's been my goal. ನೀವು ಕೇಳಿದ್ರಿ ಏನು ಮುಂದೆ ಫ್ಯೂಚರ್ ಹೇಗೆ ಅಂತ. So I had all work opportunities ಅಂತೂ ಕೈಯಲ್ಲಿತ್ತು, ನಾನು ಒಂದು ಸಲನೂ ಖಾಲಿ ಇರಲಿಲ್ಲ. ಸೊ ನಾನು ಬೇರೆ ಮೈಂಡು ಏನು ಮಾಡಬೇಕು ಅಂತ ಥಿಂಕ್ ಮಾಡೋಷ್ಟು ನನಗೆ ಟೈಮೇ ಇರಲಿಲ್ಲ. So it's going very smooth and well.
ಮೇಡಮ್, ಒಂದು ರಿಲೇಶನ್ಶಿಪ್ ಬ್ರೇಕಪ್ ಆದ ನಂತರ ಮುಂದೆ ಹೊಸ ರಿಲೇಶನ್ಶಿಪ್ ಮಾಡ್ಕೋಬೇಕು ಅಥವಾ ಕಟ್ಕೋಬೇಕು ಅನ್ನೋ ಒಂದು ಪ್ರೆಷರ್ ಇರುತ್ತೆ ಸಾಮಾನ್ಯವಾಗಿ, ಅಥವಾ ಇದರಲ್ಲಿರುತ್ತೆ. ನಿವೇದಿತಾ ಆ ಥರ ಪ್ರೆಷರ್ ಇದೆಯಾ ಅಥವಾ ಆ ಥರದ ಯೋಚನೆ ಏನಾರು ಇದೆಯಾ, ಹೇಗೆ ಮೇಡಮ್?
ಇಲ್ಲ ಇಲ್ಲ, ಆ ಥರ ಏನೂ ಯೋಚನೆ ಇಲ್ಲ, ಆ ಥರ ಏನೂ ಪ್ರೆಷರು ಇಲ್ಲ, ಫ್ಯಾಮಿಲಿ ಕಡೆಯಿಂದನೂ ಏನೂ ಪ್ರೆಷರ್ ಇಲ್ಲ. ಆರಾಮ್ಸೆ ಟೈಮ್ ತೊಗೊಂಡು ನಿಜವಾಗ್ಲೂ ಇಷ್ಟಪಟ್ಟರೆ ಕರೆಕ್ಟ್ ಗೊತ್ತಾಗತ್ತೆ. ಇವಾಗ ಏಜ್ ಆ್ಯಂಡ್ ಮೆಚುರಿಟಿ ಇದೆ, ಆವಾಗ ತುಂಬ ಚಿಕ್ಕವಳಿದ್ದೆ, ಇವಾಗ ಸ್ವಲ್ಪ ನನಗನ್ಸುತ್ತೆ ಇವಾಗ ಸ್ವಲ್ಪ ದೊಡ್ಡೋಳಾಗಿರೋದ್ರಿಂದ ಸ್ವಲ್ಪ ಮೆಚುರಿಟಿ ಬಂದಿದೆ. ಹೇಗೆ ಲೈಫ್ ಪಾರ್ಟ್ನರ್ನ ಚೂಸ್ ಮಾಡ್ಕೋಬೇಕು, ಯಾವ್ದು ನಿಜವಾದ ಪ್ರೀತಿ ಎಲ್ಲ ಸ್ವಲ್ಪ ಅರ್ಥ ಆಗೋದಂತೂ ತಲೇಲಿದೆ ಅಂತ ಅನಿಸುತ್ತೆ. ಸೊ ಹೋಪ್ಫುಲಿ ನೋ ಪ್ರೆಷರ್, ಆ ಥರ ಎಲ್ಲ ಏನೂ ಇಲ್ಲ. ಸ್ಲೋ ಆಗಿ ನಾನು ಟೈಮ್ ತೊಗೊಂಡು ಮುಂದೆ ಏನಾದರೂ ಆದರೆ ಓಕೆ, ಇಲ್ಲ ಅಂದರೆ ಓಕೆ.
ಮತ್ತೊಂದು ರಿಲೇಶನ್ಶಿಪ್ ಅಂತಂದರೆ ಭಯ ಅಂತ ಅನಿಸುತ್ತಾ ನಿಮಗೆ, ಅಥವಾ ಹೇಗೆ ಇದನ್ನು ಹ್ಯಾಂಡಲ್ ಮಾಡ್ತೀರಾ ಅಂತೇಳಿ?
ಡೆಫಿನೆಟ್ಲಿ ಭಯ ಆಗೇ ಆಗುತ್ತೆ. ಬಟ್ ಏನಂದರೆ ಹೋಪ್ಫುಲ್ ಆಗಿರ್ಬೇಕಷ್ಟೇ. ಓಕೆ, ಮೇ ಬಿ ನೆಕ್ಸ್ಟ್ ನಾವೆಲ್ಲ ಕರೆಕ್ಟಾಗಿ ಹೀಲ್ ಆದಮೇಲೆ ಎಲ್ಲ ಇದ್ಮೇಲೆ ಆದಮೇಲೆ ಸೊ ಹೋಪ್ಫುಲ್ ಆಗಿರಬೇಕು. Maybe probably just hoping for the best ಅಷ್ಟೇ. ಇವಾಗ ಹೇಳೋಕ್ಕಾಗಲ್ಲ, because ಇವಾಗ ನಂಗೆ ಇನ್ನೂ ಅದ್ರ ಬಗ್ಗೆ ಭಯ ಇದೆ. That's it.
Madam, ಒಂದು ಪ್ರಶ್ನೆ ಕೇಳಬೇಕಂದ್ರೆ, ಈ ರಿಲೇಶನ್ಶಿಪ್ಪಿಂದ ನೀವು ಬ್ಯಾಕ್ ಹೋದಾಗ ಹೊರಗಡೆ ಬಂದಾಗಿದೆ, ಅದು ನಿಮ್ಮದೇ ಆದ ಒಂದು ಲೈಫ್ ಇದೆ ಅಥವಾ ಚಂದನ್ ಅವ್ರದ್ದೇ ಆದ ಒಂದು ಲೈಫ್ ನಡೀತಾ ಇದೆ. ಬಟ್ ಕೆಲವೊಂದಿಷ್ಟು ನಿಮ್ಮ ಫಾಲೋವರ್ಸ್ಗಳು ಅಥವಾ ಅವ್ರ ಫಾಲೋವರ್ಸ್ಗಳು ನೀವು ಅಟ್ಲೀಸ್ಟ್ ದೂರ ಆಗಿದ್ರೆ ಫ್ರೆಂಡ್ಸ್ ಆಗೋರು ಇರ್ಬೋದು ಅನ್ನೋಂಥದ್ದೆಲ್ಲ ಮಾತುಕಾಡ್ ಮಾಡಿ ನೋಡಿದ್ದೀವಿ, ಕಮೆಂಟ್ಸ್ಗಳನ್ನ ನೋಡಿದ್ದೀವಿ. ಅಂಥ ವಿಚಾರದಲ್ಲಿ ನೀವೇ ಸ್ಟ್ಯಾಂಡ್ಸ್ ಹೆಂಗೆ ಅಂತೇಳಿ?
I don't think ಅದು ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಫ್ರೆಂಡ್ಸ್ ಆಗಿರೋದೆಲ್ಲ ತುಂಬಾ ತಪ್ಪು ಆ್ಯಕ್ಚುಲಿ. ಒಂದು ಅಂದರೆ ವೆಲ್ ವಿಷರ ಓಕೆ, ಅವ್ರು ಏನೋ ಒಂದು ಚೆನ್ನಾಗಿ ಮಾಡ್ತಿದಾರ, ಗುಡ್ ವಿಶಸ್ ಇದ್ದೇ ಇರುತ್ತೆ, ಎನಿಮಿಟಿ ಅಂತೂ ಇರಲ್ಲ. ಬಟ್ ಮಾತಾಡೋದಾಗಿರಲಿ, ಫೋನಲ್ಲಿ ಟಚ್ಚಲ್ಲಿರೋದಾಗಲಿ, I think it's wrong. ಮಾಡಬಾರ್ದು. ಅದು ಅವರು ಮಾಡಲ್ಲ, ನಾನು ಮಾಡಲ್ಲ. ಸೊ it's good, ಆ ಥರನೇ ಇರಬೇಕು ಅಂತ ಅನಿಸುತ್ತೆ. ಬಟ್ ಗುಡ್ ವೆಲ್ ವಿಶಸ್ ಅಂತಂತೂ ಇರಲೇಬೇಕು. That is hate ಮಾಡೋ ಥರ ಅಂತೂ ಇರಬಾರ್ದು.
ಒಂದು ಫ್ಯಾಮಿಲಿ ಅಂತ ಬಂದಾಗ ಒಂದು ಫ್ಯಾಮಿಲಿ ಇರಬೇಕು ಅನ್ನೋದು, ಬಟ್ ಸಿಂಗಲ್ ಆಗಿರೋದು ನಿವೇದಿತಾಗೆ ಬೆಸ್ಟ್ ಅನ್ಸುತ್ತಾ ಅಥವಾ ಫ್ಯಾಮಿಲಿ ಆಗಿರೋದು ತುಂಬ ಒಳ್ಳೇದು ಅಂತ ಅನ್ಸುತ್ತಾ ಈಗಿನ ಸಿಚುವೇಶನ್ ನೋಡಿದಾಗ?
ಅದು ತುಂಬ ಕಷ್ಟ ಆ್ಯಕ್ಚುಲಿ. ಇವಾಗ ಫ್ಯಾಮಿಲಿ ಇದ್ದು ಫ್ಯಾಮ್ಲಿಲಿ ಖುಷಿಯಾಗಿಲ್ಲ ಅಂದರೆ ಏನೂ ಯೂಸ್ ಇಲ್ಲ. ಸೊ ಸಿಂಗಲ್ ಆಗಿದ್ದಾಗ ಖುಷಿಯಾಗಿದ್ದರೆ ಅದೇ ಚೆನ್ನಾಗಿರುತ್ತೆ. But hopefully I love having a family. ನಂಗೆ ತುಂಬ ಇಷ್ಟ ಆ್ಯಕ್ಚುಲಿ ಲವ್ವಲ್ಲಿರೋದು. ಯಾಕಂದ್ರೆ ನಾನು ತುಂಬ ಪ್ರಿನ್ಸಸ್ ಮೂವೀಸ್ ನೋಡಿಕೊಂಡು ಎಲ್ಲ ಅದನ್ನೇ ನೋಡ್ತಿದ್ದೆ. So I like all that. Maybe some day definitely ನಂಗೆ ನನ್ನದೇ ಫ್ಯಾಮಿಲಿ ಇರಬೇಕು ಅಂತ ತುಂಬ ಇಷ್ಟ.
ನಿವೇದಿತಾ ತುಂಬ ಟ್ರಾವೆಲ್ ಮಾಡ್ತಿದ್ದಾರೆ, ನಾನು ನೋಡಿದಾಗೆ ತುಂಬ ದೇಶಗಳನ್ನು ಸುತ್ತುತ್ತಾ ಇದ್ದಾರೆ, ಬೇರೆ ಬೇರೆ ರಾಜ್ಯಗಳಿಗೆ ಭೇಟಿ ಕೊಡ್ತಿದ್ದಾರೆ, ನಿಮ್ಮ ಫ್ರೆಂಡ್ ಜೊತೆಗೆ ಟ್ರಾವೆಲ್ ಮಾಡ್ತೀರಾ. ಸೊ ಟ್ರಾವೆಲ್ ಬಗ್ಗೆ ಏನು ಹೇಳ್ತೀರಾ, ಯಾಕೆ ಅಷ್ಟೊಂದು ಇಂಟ್ರೆಸ್ಟ್ ನಿಮಗೆ ಟ್ರಾವೆಲ್ ಬಗ್ಗೆ ಅಂತ?
ನಂಗೆ ತುಂಬ ಇಷ್ಟ ಟ್ರಾವೆಲ್ ಮಾಡೋದು. ಆ್ಯಕ್ಚುಲಿ ಟ್ರಾವೆಲಿಂಗ್ ಮಾಡೋದ್ರಿಂದ ತುಂಬ ಗೊತ್ತಾಗತ್ತೆ, ಇಲ್ಲಿ ಬೇರೆ ಬೇರೆ ದೇಶದ ಮೀಟ್ ಹೋಗಬೇಕು, ಅಲ್ಲಿರೋ ಜನನ ಮೀಟ್ ಮಾಡಬೇಕು, ಅಲ್ಲಿರೋ ಕಲ್ಚರ್ ನೋಡಬೇಕು, ಅಲ್ಲಿರೋ ಫುಡ್ ತಿನ್ನಬೇಕು. ಏನೋ ಒಂಥರ ನಿಜವಾಗ್ಲೂ ಟ್ರಾವೆಲಿಂಗ್ ಮಾಡಿದ್ರೆ ಅಲ್ಲಿ ಒಂದು ಸ್ವಲ್ಪ ಯೂಶ್ವಲಿ ನಮ್ಗೆ ಇಲ್ಲಿ ತುಂಬ ವರ್ಕ್ ಸ್ಟ್ರೆಸ್ ಇದ್ದಾಗ ಎಲ್ಲರೂ ಅಷ್ಟೇ ವೆಕೇಷನ್ ತೊಗೊಳ್ತಾರೆ ಕಾಮಾಗಿರಬೇಕು ಅಂತ. ಸೊ ಆ ಥರ ಟ್ರಾವೆಲ್ ಮಾಡಿದಾಗ ನಿಜವಾಗ್ಲೂ ತುಂಬ ಪಾಸಿಟಿವಿಟಿ ಬಿಲ್ಡ್ ಆಗುತ್ತೆ. ಸೊ I really like, ನನಗೆ ಇವಾಗ ಆಲ್ರೆಡಿ ನಾನು ಬಂದಾದಮೇಲೆ ಮತ್ತೆ ನೆಕ್ಸ್ಟ್ ಯಾವಾಗ ಸುತ್ತಾಡ್ತೀನಿ, ನೆಕ್ಸ್ಟ್ ಎಲ್ಲಿ ಯಾವಾಗ ಹೋಗ್ತೀನಿ ಅಂತ ಅನಿಸುತ್ತೆ. ಸೊ ಬರ್ತೀನಿ, ಒಂದಷ್ಟು ಪ್ರಾಜೆಕ್ಟ್ಸ್ನ ಇಂಥ ಟೈಮಲ್ಲಿ 1-2 ಮಂತ್ಸಲ್ಲಿ ಫಿನಿಷ್ ಮಾಡೋ ಥರ ನೋಡ್ಕೊಂಬಿಡ್ತೀನಿ. ಅದು ಮುಗ್ದಿದ ತಕ್ಷಣ ಇನ್ನೊಂದು 2 ಮಂತ್ಸ್ ಟ್ರಾವೆಲ್ ಮಾಡ್ತೀನಿ. ಆ ಟೈಮಲ್ಲಿ ಟ್ರಾವೆಲ್ ಮಾಡಿದಾಗ ಕಾಲ್ಸ್ ಬರುತ್ತಲ್ವ, ಅವಾಗ ಹೇಳೋದು ಈ ಮಂತಲ್ಲಿ ಬರ್ತೀನಿ, ಈ ಟೈಮಲ್ಲಿ ಶೂಟಿಂಗ್ ಅವೈಲಬಿಲಿಟಿ ಇರ್ತೀನಿ ಅಂತ ಅನ್ನೋದು. ಸೊ ಆ ಥರ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಇನ್ನು ಬಿಗ್ ಬಾಸ್, ನೀವು ಶೈನ್ ಆಗಿದೆ ಬಿಗ್ ಬಾಸಿಂದ. ಸೊ ಈ ಸರಿ ಬಿಗ್ ಬಾಸ್ ಬಗ್ಗೆ ನಿವೇದಿತಾ ಅವ್ರು ಏನು ಹೇಳ್ತಾರೆ ಮತ್ತು ಬಿಗ್ ಬಾಸ್ ಕ್ಲೋಸ್ ಆಗಿ ಮತ್ತೆ ಶುರುವಾಗಿದ್ದು ಅದ್ರ ಬಗ್ಗೆ ಎಲ್ಲ ಏನು ಹೇಳ್ತೀರಾ? ಈ ಸರಿ ಕಂಟೆಸ್ಟೆಂಟ್ ಬಗ್ಗೆ ಏನು ಹೇಳ್ತೀರಾ ನಿವೇದಿತಾ ಅವರು?
ಪ್ರತಿ ಟೈಮ್ ಕೂಡ ಬಿಗ್ ಬಾಸ್ ಡಿಫ್ರೆಂಟ್ ಆಗಿರುತ್ತೆ, ಏನಾದರೂ ಒಂದು ಯುನೀಕ್ ಆಗಿರುತ್ತೆ. ಈ ಟೈಮ್ ಕ್ಲೋಸ್ ಆಗಿದ್ದರೂ ಕೂಡ ನಮ್ಗೆ ಗೊತ್ತೇ ಆಗಿಲ್ಲ, ಅಂದರೆ ಅಷ್ಟು ಬೇಗ ಸ್ಟಾರ್ಟ್ ಮಾಡಿಬಿಟ್ರು. ಸೊ ಬಿಗ್ ಬಾಸ್ ಟೀಮ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿದೆ, ಯಾರೂ ಏನೂ ಮಾಡೋದಕ್ಕಾಗಲ್ಲ. ನನಗಂತೂ ಪರ್ಸ್ನಲಿ ವೀಕೆಂಡ್ ಎಪಿಸೋಡ್ಸ್ ತುಂಬ ಇಷ್ಟ ಆಗುತ್ತೆ. ಸುದೀಪ್ ಸರ್ ಹೇಗೆ ಬಟ್ಟೆ ಹಾಕ್ಕೊಂಡಿರ್ತಾರೆ, ಏನು ಹಾಕ್ಕೊಂಡಿರ್ತಾರೆ, ಅಥವಾ ಹೇಗೆ ಕಂಟೆಸ್ಟೆಂಟ್ಸ್ಗೆ ಕ್ಲಾಸ್ ತೊಗೊಳ್ತಾರೆ, it's all very nice. So weekend episodes ನಂಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಇವಾಗಲೂ ಕೂಡ ಎಲ್ಲ ಕಂಟೆಸ್ಟೆಂಟ್ಸು ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಸ್ಟ್ರಾಂಗ್ ಆಗಿದ್ದಾರೆ, ಗೊತ್ತಿರೋ ಒಂದಷ್ಟು ಜನ ನಾವು ವರ್ಕ್ ಮಾಡಿರೋ ಜೊತೆ ಹೋಗಿದ್ದಾರೆ. So it's interesting.
Finally ನೀವೊಂದು ಸಾಂಗಲ್ಲಿ ನಾವು ಬಿಗ್ ಸ್ಕ್ರೀನ್ ಮೇಲೆ ನೋಡುವಂಥ ಒಂದು ಅವಕಾಶ, ನೀವು ನಾಯಕಿಯಾಗಿ ಬರುವಂಥ ಸಿನಿಮಾಗಳು ಯಾವಾಗ ರಿಲೀಸ್ ಆಗುತ್ತೆ ಮತ್ತು ಚಂದನ್ ಜೊತೆಗಿನ ಕಾಂಬಿನೇಷನ್ ಸಿನಿಮಾ ಯಾವಾಗ ಬರಬಹುದು, ಎಕ್ಸ್ಪೆಕ್ಟ್ ಮಾಡ್ಬೋದು ಮೇಡಮ್?
I think ಎಲ್ಲ ಪ್ರಾಬ್ಲಿ ನೆಕ್ಸ್ಟ್ ಇಯರ್ ರಿಲೀಸ್ ಆಗುತ್ತೆ. ಇವಾಗ ಸದ್ಯಕ್ಕೆ ಈ ಸಾಂಗ್ ರಿಲೀಸ್ ಆಗ್ತಿದೆ November 7th. So that is very immediate. And ನಾನು ಅದಕ್ಕೆ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಯಾಕಂದರೆ ಯೂಶ್ವಲಿ ಫಸ್ಟ್ ಟೈಮ್ ನೀವು ಯಾವಾಗ ಬಿಗ್ ಸ್ಕ್ರೀನ್ ಮೇಲೆ ನೀವು ಕಾಣಿಸ್ಕೊಳ್ತೀರ ತುಂಬ ಇಂಪಾರ್ಟೆಂಟ್ ಆಗುತ್ತೆ. So I am sure this is gonna be so memorable to me. ಅದಕ್ಕೆ ನಾನು ಎಲ್ಲನೂ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಬನ್ನಿ ನೋಡಿ, ಸಪೋರ್ಟ್ ಮಾಡಿ, ಮೂವಿ ನೋಡಿ, ನನ್ನ ಪರ್ಫಾರ್ಮೆನ್ಸ್ ಹೆಂಗಿದೆ ಅಂತ ನೋಡಿ, ರಿವ್ಯೂ ಕೊಡಿ. Thank you very much.
So ಇದಿಷ್ಟು ನಿವೇದಿತಾ ಗೌಡರ ಮಾತುಗಳು. ಕ್ಯಾಂಪರ್ಸನ್ ವಿನೋದ್ ಜೊತೆಗೆ ವಿಜಯ್ ಪಟ್ಟದಾರ್, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.